ಸಹೋದರರೇ ಮತ್ತು ಸಹೋದರಿಯರೇ, ಒಂದೇ ಸುಳ್ಳನ್ನ ಹಲವಾರು ಬಾರಿ ಹೇಳಿದ್ರೆ ಆ ಸುಳ್ಳೆ ಸತ್ಯ ಆಗುತ್ತಂತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ನಟಿ ಲೀಲಾವತಿ. ಸತ್ಯ ಅನ್ನೋದು ಕಣ್ ಮುಂದೆನೆ ಇದ್ರು ಅದನ್ನ ಅನೇಕ ಸಾರಿ ಸಾಬೀತು ಕೂಡ ಮಾಡಿದ್ರು ಕೆಲವರು ಅದನ್ನ ನಂಬೋದಿಲ್ವಂತೆ. ಇನ್ನು ಈ ಲೀಲಾವತಿ ಮತ್ತು ರಾಜ್ಕುಮಾರ್ ಪ್ರಕರಣನೂ ಹಾಗೆ ಸತತ ಅರವತ್ತು ವರ್ಷಗಳಿಂದ ಈ ವಿವಾದ ನಡೀತಾನೆ ಇದೆ. ಇದ್ರ ಬಗ್ಗೆ ಅಂತೂ ಕೆಲವರು ಪುಸ್ತಕಗಳನ್ನೇ ಬರೆದಿದ್ದಾರೆ, ಗಂಟೆ ಗಂಟೆಗಳ ಕಾಲ ಟಿವಿ ಚಾನೆಲ್ಗಳಲ್ಲಿ ಮಾತನಾಡಿದ್ದಾರೆ. ವಿನೋದ್ ರಾಜ್ ತಂದೆ ಯಾರು ಅನ್ನೋದ್ರ ಬಗ್ಗೆನೆ ದೊಡ್ಡದಾಗಿ ವಾದ ವಿವಾದಗಳಾಗಿದೆ. ಇನ್ನು ಈ ವಿಷಯ ಮುಗೀತು ಅಂತ ಅಂದುಕೊಂಡಂತಹ ಪ್ರತಿ ಬಾರಿ ಈ ಪ್ರಕರಣ ಮತ್ತೆ ಮತ್ತೆ ಎದ್ದು ಬರ್ತಾನೆ ಇರುತ್ತೆ. ಅಂತಹ ಒಬ್ಬ ಅದ್ಭುತ ನಟಿ ಲೀಲಾವತಿ ಮತ್ತು ಅವರ ಮಗ ವಿನೋದ್ ರಾಜ್ ಇಂತಹ ಸೂಕ್ಷ್ಮ ವಿಷಯದಲ್ಲಿ ಸುಳ್ಳು ಹೇಳ್ಬಿಟ್ರ? ಅಸಲಿಗೆ ನಡೆದಿದ್ದೇನು? ಇವತ್ತಿನ ಈ ವಿಡಿಯೋದಲ್ಲಿ ಲೀಲಾವತಿ ಮತ್ತು ರಾಜ್ಕುಮಾರ್ ಸಂಬಂಧದ ಹಿಂದಿನ ರಹಸ್ಯ ಆದ್ರೂ ಏನು? ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಲೀಲಾವತಿ ಸಂಪಾದನೆ ಮಾಡಿದ್ದಾದ್ರೂ ಹೇಗೆ? ವಿನೋದ್ ರಾಜ್ ಜೀವನದಲ್ಲಿ ದ್ವಾರಕೀಶ್ ಆಡಿದ ಆಟ ಆದ್ರೂ ಎಂತಹದ್ದು? ವಿನೋದ್ ರಾಜ್ ಸೂಪರ್ ಸ್ಟಾರ್ ಆಗದಂತೆ ತಡೆದು ಸಿನಿಮಾಗಳಲ್ಲಿ ಅವಕಾಶಗಳೇ ಸಿಗದಂತೆ ಮಾಡಿದ್ದಾದ್ರೂ ಯಾರು? ಲೀಲಾವತಿ ಮತ್ತು ರಾಜ್ಕುಮಾರ್ಗೆ ಹುಟ್ಟಿದ ಮಗ ಯಾರು? ರಾಜ್ಕುಮಾರೇ ನಿಮ್ಮ ತಂದೆ ಅಂತ ವಿನೋದ್ ರಾಜ್ಗೆ ಹೇಳ್ಕೊಟ್ಟವ್ರು ಯಾರು ಎಂಬ ಎಲ್ಲ ಕುತೂಹಲದಾಯಕ, ಆಸಕ್ತಿ ಭರಿತ ರಹಸ್ಯಕಾರಿ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಲೀನಾ ಸ್ಕ್ವೇರ್ ಅಲಿಯಾಸ್ ಲೀಲಾವತಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತ ಏಳನೇ ಇಸ್ವಿ ಡಿಸೆಂಬರ್ ಎಂಟನೇ ತಾರೀಕು ಮಂಗಳೂರಿನ ಬೆಳ್ತಂಗಡಿಯ ಒಂದು ಬಡ ಕ್ರಿಶ್ಚಿಯನ್ ಫ್ಯಾಮಿಲಿಯಲ್ಲಿ. ಹುಟ್ಟಿದ ಕೆಲವೇ ದಿನಕ್ಕೆ ತಂದೆ ತಾಯಿಯನ್ನ ಕಳೆದುಕೊಂಡ ಲೀಲಾವತಿ ತಮ್ಮ ಸಹೋದರಿ ಆಶ್ರಯದಲ್ಲೇ ಬೆಳೆದ್ರು. ಇನ್ನು ಲೀಲಾವತಿ ಓದಿದ್ದು ತನ್ನದೇ ಮಂಗಳೂರಿನ ಸೆಂಟ್ ಜೋಸೆಫ್ ಪ್ರೈಮರಿ ಸ್ಕೂಲ್ನಲ್ಲಿ. ಓದಿನಲ್ಲಿ ಲೀಲಾವತಿ ಅಷ್ಟಕ್ಕಷ್ಟೇ, ಓದು ತಲೆಗೆ ಹತ್ತುತ್ತಿರಲಿಲ್ಲ. ಆದ್ರೆ ಮನೆಯಲ್ಲಿದ್ದಂತ ಕಿತ್ತು ತಿನ್ನುವ ಬಡತನ ಕೂಡ ಸಹಿಸಲು ಅಸಾಧ್ಯವಾಗಿತ್ತು. ಇನ್ನು ಈ ಸಮಯದಲ್ಲೇ ಲೀಲಾವತಿಯವರಿದ್ದ ಊರಿನ ಸಿನಿಮಾ ಟೆಂಟ್ ನಲ್ಲಿ ಚಂದ್ರಲೇಖ ಎಂಬ ಸಿನಿಮಾ ರಿಲೀಸ್ ಆಗಿ ಆ ಸಿನಿಮಾ ನೋಡಲು ಲೀಲಾವತಿ ಅವರ ಹತ್ರ ಹಣ ಇಲ್ಲದೆ ಆ ಸಿನಿಮಾ ಟೆಂಟ್ ಅವರ ಹತ್ರ ಬೇಡಿಕೊಂಡಿದ್ದರಿಂದ ಈ ಸಿನಿಮಾ ನೋಡಲು ಲೀಲಾವತಿ ಅವರಿಗೆ ಅವಕಾಶ ಸಿಕ್ಕಿತ್ತು. ಇನ್ಯಾವಾಗ ಈ ರೀತಿ ಲೀಲಾವತಿ ಅವರಿಗೆ ಈ ಚಂದ್ರಲೇಖ ಎಂಬ ಸಿನಿಮಾ ನೋಡಲು ಅವಕಾಶ ಸಿಕ್ಕಿತ್ತೋ ಅಲ್ಲಿ ಆ ಟೆಂಟ್ ಅಲ್ಲಿ ಜನರು ಹೀರೋ ಹೀರೋಯಿನ್ ಬಂದಾಗ ವಿಸಿಲ್ ಹೊಡೆಯುತ್ತಾ ಚಪ್ಪಾಳೆ ತಟ್ಟುತ್ತಾ ಹಾಕುತ್ತಿದ್ದ ಜೈಕಾರವನ್ನು ನೋಡಿ ತಾನು ಕೂಡ ಸಿನಿಮಾದಲ್ಲಿ ದೊಡ್ಡ ಹೀರೋಯಿನ್ ಆಗಿ ಮೆರಿಬೇಕು, ಸಿನಿಮಾಗಳಲ್ಲಿ ಆಕ್ಟ್ ಮಾಡಿ ಕೋಟ್ಯಾಂತರ ರೂಪಾಯಿ ಹಣನ ಸಂಪಾದನೆ ಮಾಡಿ ಜನರಿಂದ ಸ್ಟಾರ್ ಹೀರೋಯಿನ್ ಅಂತ ಅನ್ನಿಸಿಕೊಂಡು ಬಡತನದಿಂದ ಬಚಾವಾಗಬೇಕು ಅಂತ ಆಸೆ ಇಟ್ಕೊಂಡು ತನ್ನ ಸಹೋದರಿಯ ಸಹಾಯದಿಂದ ಮಂಗಳೂರಿನಿಂದ ನೇರವಾಗಿ ಮೈಸೂರಿಗೆ ಬಂದು ಅವಕಾಶಕ್ಕಾಗಿ ಪ್ರಯತ್ನ ಪಟ್ಟಾಗ ಈಕೆಗೆ ಆಗಿನ್ನೂ ನಟನೆ ಬಗ್ಗೆ ಒಂದು ಚೂರು ಗೊತ್ತಿಲ್ಲದೆ ಇದ್ದುದರಿಂದ ಯಾರು ಅವಕಾಶವನ್ನೇ ಕೊಡಲಿಲ್ಲ. ಇದರಿಂದ ಲೀಲಾವತಿ ಅವರಿಗೆ ಬೇಜಾರಾಗಿ ನೇರವಾಗಿ ಆಗಿನ ಕಾಲದ ಸುಪ್ರಸಿದ್ಧ ಸುಬ್ಬಯ್ಯ ನಾಯ್ಡು ಡ್ರಾಮಾ ಕಂಪನಿಗೆ ಸೇರ್ಕೊಂಡು ಅಲ್ಲಿ ಚೆನ್ನಾಗಿ ನಾಟಕ ಆಡುವುದನ್ನು ಕಲಿತು ಒಳ್ಳೆ ಟ್ರೈನಿಂಗ್ ತೆಗೆದುಕೊಂಡು ನಂತರ ಸಾಕಷ್ಟು ಊರುಗಳಿಗೆ ಹೋಗಿ ಸ್ಟೇಜ್ ಶೋ ಕೂಡ ಕೊಟ್ಟು ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿದ್ರು. ಇನ್ನು ಈ ಸುಬ್ಬಯ್ಯ ನಾಯ್ಡು ಕಂಪನಿ ಆಗಿನ ಕಾಲದಲ್ಲಿ ಸುಪ್ರಸಿದ್ಧ ಡ್ರಾಮಾ ಕಂಪನಿ ಆಗಿದ್ದರಿಂದ ಸಾಕಷ್ಟು ಜನ ಹೀರೋಗಳು, ಸಿನಿಮಾ ನಿರ್ದೇಶಕರು ಅಲ್ಲಿಗೆ ಆಗಾಗ ಬರ್ತಿದ್ರು. ಕಾರಣ, ಆಗಿನ ಕಾಲದಲ್ಲಿ ವರ್ಷಕ್ಕೆ ಮೂರರಿಂದ ಆರು ಕನ್ನಡ ಸಿನಿಮಾಗಳು ಮಾತ್ರ ನಿರ್ಮಾಣ ಆಗ್ತಾ ಇತ್ತು. ಇದರಿಂದ ಅವನೆಂತಹ ದೊಡ್ಡ ನಟನೆ ಆದ್ರೂ ನಟಿ ಆದ್ರೂ ವರ್ಷ ಪೂರ್ತಿ ಕೆಲಸ ಚಿತ್ರರಂಗದಲ್ಲಿ ಸಿಗ್ತಾ ಇರಲಿಲ್ಲ. ಈ ಕಾರಣದಿಂದ ಡ್ರಾಮಾ ಕಂಪನಿಗಳಿಗೆ ಸೇರಿ ಅಲ್ಲಿ ಅವರ ಜೊತೆ ಸ್ಟೇಜ್ ಶೋಗಳನ್ನು ಕೊಟ್ಟರೆ ಮಾತ್ರ ಒಂದಿಷ್ಟು ಹಣ ಸಿಗ್ತಾ ಇತ್ತು. ಇದರಿಂದ ಎಲ್ಲ ದೊಡ್ಡ ದೊಡ್ಡ ನಟರು ಹೊಟ್ಟೆಪಾಡಿಗಾಗಿ ಆಗಾಗ ಡ್ರಾಮಾ ಕಂಪನಿಗಳಿಗೆ ಬರ್ತಾ ಇದ್ರು. ಈ ರೀತಿ ಇದ್ದಾಗಲೇ ಬಹಳಷ್ಟು ಜನ ಹೀರೋ ಮತ್ತು ಪ್ರೊಡ್ಯೂಸರ್ಗಳಿಗೆ ಲೀಲಾವತಿ ಅವರು ಮಾಡುತ್ತಿದ್ದ ಡ್ರಾಮಾಗಳು ಇಷ್ಟ ಆಗಿ ಇವರಿಗೆ ಸಾವಿರದ ಒಂಬೈನೂರ ಐವತ್ತ ಮೂರನೇ ಇಸ್ವಿಯಲ್ಲಿ ಚಂಚಲ ಕುಮಾರಿ ಎಂಬ ಸಿನಿಮಾದಲ್ಲಿ ನಟಿಸುವಂತಹ ಅವಕಾಶ ಸಿಕ್ಕಿತ್ತು. ಇನ್ನು ಆ ಸಿನಿಮಾದಲ್ಲಿ ಲೀಲಾವತಿ ಅವರು ಮಾಡಿದ ನಟನೆ ಆಗಿನ ಕಾಲದ ಸುಪ್ರಸಿದ್ಧ ಸಿನಿಮಾ ನಿರ್ಮಾಪಕ ಶಂಕರ್ ಸಿಂಗ್ ಅವರಿಗೆ ಇಷ್ಟ ಆಗಿ ನಂತರ ಲೀಲಾವತಿಗೆ ನಾಗಕನ್ನಿಕಾ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಕೊಟ್ಟರು. ಇನ್ನು ಈ ಸಿನಿಮಾ ಹಿಂದೆನೆ ಲೀಲಾವತಿ ಭಕ್ತ ಪ್ರಹ್ಲಾದ ಎಂಬ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿ ಆ ಸಿನಿಮಾ ಕೂಡ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಸಾಲು ಸಾಲು ಸಿನಿಮಾಗಳಲ್ಲಿ ಒಂದರ ಹಿಂದೆ ಒಂದರಂತೆ ಲೀಲಾವತಿ ಅವರು ನಟಿಸುತ್ತಾ ಇದ್ದಾಗಲೇ ಅಬ್ಬಬ್ಬ ಆ ಹುಡುಗಿ ಎಂಬ ಹೊಸ ಕನ್ನಡ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸುವಂತಹ ಅವಕಾಶ ಸಿಕ್ಕಿತ್ತು. ಇನ್ನು ಆ ಸಿನಿಮಾ ಹೀರೋನೇ ಆಗಿನ ಕಾಲದ ಸುಪ್ರಸಿದ್ಧ ಮನಮೋಹಕ ಯುವ ನಟ ಡಾಕ್ಟರ್ ರಾಜ್ಕುಮಾರ್. ರಾಜ್ಕುಮಾರ್ ಅಲಿಯಾಸ್ ಮುತ್ತುರಾಜ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತನೇ ಇಸ್ವಿ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ತಮಿಳುನಾಡಿನ ಗಾಜ್ನೂರಲ್ಲಿ. ತಂದೆ ಪುರುಷೋಮಯ್ಯ, ತಾಯಿ ಲಕ್ಷ್ಮಮ್ಮ. ಇವರು ಬಡ ರಂಗಭೂಮಿಯ ಕಲಾವಿದರು. ಈ ಪುರುಷೋಮಯ್ಯ ಆಗಿನ ಕಾಲದ ನಾಟಕಗಳಲ್ಲಿ ಖಳನಾಯಕನ ಪಾತ್ರದಲ್ಲಿ ನಟಿಸಿ ಒಳ್ಳೆ ಹೆಸರನ್ನೇ ಸಂಪಾದನೆ ಮಾಡಿದ್ರು ಕೂಡ ಆಗೆಲ್ಲ ನಾಟಕಗಳನ್ನು ಆಡಿದ್ರೆ ಬರ್ತಿದ್ದು ಕಡಿಮೆ ಹಣ ಆಗಿದ್ದರಿಂದ ಸಂಸಾರ ನಡೆಸಲು ತೊಂದರೆಯಾಗಿ ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಎಂಬಂತೆ ಆಗಿತ್ತು ಇವರ ಮನೆಯ ಪರಿಸ್ಥಿತಿ. ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಇವರಿಗೆ ರಾಜ್ಕುಮಾರ್, ವರದಪ್ಪ ಎಂಬ ಎರಡು ಗಂಡು ಮಕ್ಕಳು ಮತ್ತು ಶಾರದಮ್ಮ ಎಂಬ ಒಂದು ಹೆಣ್ಣು ಮಗುವಿನ ಜನನವಾಗಿ ಮಕ್ಕಳನ್ನ ಬೆಳೆಸಲು ಬಹಳ ಕಷ್ಟ ಪಡ್ತಿದ್ರು. ಇನ್ನು ಈ ರಾಜ್ಕುಮಾರ್ಗೆ ಓದು ತಲೆಗೆ ಹತ್ತಿರ್ಲಿಲ್ಲ. ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸಕ್ಕೆ ಯಾರು ಅಷ್ಟೇನು ಗಮನ ಕೂಡ ಕೊಡ್ತಿರ್ಲಿಲ್ಲವಾದ್ದರಿಂದ ನಾಟಕ ಕಂಪನಿ ಸೇರಿ ಆಗೋ ಈಗೋ ತಮ್ಮ ತಂದೆ ಜೊತೆ ನಾಟಕಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸುತ್ತಾ ಹೊಟ್ಟೆಪಾಡಿಗಾಗಿ ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ಇನ್ನು ಅದೇ ಸಮಯದಲ್ಲಿ ರಾಜ್ಕುಮಾರ್ಗೆ ತಮ್ಮ ಸಂಬಂಧಿಕರ ಪಾರ್ವತಮ್ಮ ಎಂಬ ಹುಡುಗಿ ಜೊತೆ ಮದುವೆ ಆಗಿ ಜೀವನದಲ್ಲಿ ಜವಾಬ್ದಾರಿ ಬಂದು ನಾನು ಕೂಡ ಏನನ್ನಾದ್ರೂ ಸಾಧಿಸಬೇಕು ಅಂತ ಗುಬ್ಬಿ ವೀರಣ್ಣ ಕಂಪನಿಯಲ್ಲಿ ನಾಟಕ ಆಡುತ್ತಿದ್ದಾಗಲೇ ಆಗಿನ ಕಾಲದ ಪ್ರಸಿದ್ಧ ನಿರ್ದೇಶಕ ಎಚ್ ಎಲ್ ಎನ್ ಸಿಂಹ ಅವರ ಪರಿಚಯ ರಾಜ್ಕುಮಾರ್ಗಾಗಿ ಅವರು ತಾವು ಆಗ ತಾನೇ ನಿರ್ದೇಶನ ಮಾಡುತ್ತಿದ್ದ ಬೇಡರ ಕಣ್ಣಪ್ಪ ಎಂಬ ಸಿನಿಮಾಗೆ ಇವರನ್ನೇ ಹೀರೋ ಆಗಿ ಸೆಲೆಕ್ಟ್ ಮಾಡಿಕೊಂಡು ಮುತ್ತುರಾಜ್ ಅಂತ ಇದ್ದ ಇವರ ಹೆಸರನ್ನ ರಾಜ್ಕುಮಾರ್ ಅಂತ ಬದಲಾಯಿಸಿದ್ರು. ಇನ್ನು ಈ ಸಿನಿಮಾದಲ್ಲಿ ರಾಜ್ಕುಮಾರ್ ಅಭಿನಯ ಅದ್ಭುತವಾಗಿತ್ತು. ಅಷ್ಟೇ ಅಲ್ಲದೆ ಈ ಸಿನಿಮಾ ಮತ್ತೆ ತೆಲುಗಿನಲ್ಲಿ ಕಾಳಹಸ್ತಿ ಮಹಾತ್ಮೆ ಎಂಬ ಹೆಸರಿನಲ್ಲಿ ಡಬ್ ಆಗಿ ಎರಡು ಸಿನಿಮಾಗಳು ನೂರು ದಿನ ಪ್ರದರ್ಶನ ಕಂಡಿದ್ವು. ಎರಡರಲ್ಲೂ ರಾಜ್ಕುಮಾರೇ ಹೀರೋ. ಈ ಸಿನಿಮಾ ನೋಡಿದ ಜನರೆಲ್ಲ ರಾಜ್ಕುಮಾರ್ ಅಭಿನಯಕ್ಕೆ ಮನಸೋತು ಇವರ ಅಭಿಮಾನಿಗಳಾಗಿ ಬಿಟ್ಟಿದ್ರು. ಇದಾದ ನಂತರ ರಾಜ್ಕುಮಾರ್ ಮತ್ತೆ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಸಹೋದರಿ, ಓಯಿಲೇಶ್ವರ, ಭಕ್ತ ವಿಜಯ, ಹರಿಭಕ್ತ ಅಂತ ಸಿನಿಮಾಗಳಲ್ಲಿ ನಟಿಸುತ್ತಾ ದೊಡ್ಡ ನಟರಾಗಿ ಬೆಳೆದ್ರು. ಇಂತಹ ಸಮಯದಲ್ಲೇ ರಾಜ್ಕುಮಾರ್ಗೆ ಲೀಲಾವತಿ ಜೊತೆ ಅಬ್ಬಾ ಹುಡುಗಿ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಇವರಿಬ್ಬರ ನಡುವೆ ಒಳ್ಳೆ ಪರಿಚಯ ಆಗಿ ನಂತರ ಅಪರಿಚಯ ಸ್ನೇಹವಾಗಿ ಈ ಸಮಯದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೀರೋಯಿನ್ಗಳ ಕೊರತೆ ಬಹಳನೇ ಇದ್ದುದರಿಂದ ಮತ್ತು ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಸಿನಿಮಾದಲ್ಲಿ ನಟಿಸಲು ಅವರ ಕುಟುಂಬಸ್ಥರು ಒಪ್ಪುತ್ತಿರಲಿಲ್ಲವಾದ್ದರಿಂದ ಇದ್ದಿದ್ದು ಕೇವಲ ಬೆರಳೆಣಿಕೆ ನಟಿಯರು. ಈ ಕಾರಣದಿಂದ ಲೀಲಾವತಿಗೆ ಒಂದರ ಹಿಂದೆ ಒಂದರಂತೆ ರಾಜ್ಕುಮಾರ್ ಜೊತೆ ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ನಟಿಸುವಂತಹ ಅವಕಾಶ ಸಿಗಲು ಆರಂಭವಾಗಿತ್ತು. ಆ ಸಂದರ್ಭದಲ್ಲೇ ಇವರಿಬ್ಬರ ನಡುವೆ ಇದ್ದ ಆ ಸ್ನೇಹ ಪ್ರೇಮವಾಗಿ ಬದಲಾಗಿ ರಾಜ್ಕುಮಾರ್ ಮತ್ತು ಲೀಲಾವತಿ ಒಬ್ಬರಿಗೊಬ್ಬರು ತುಂಬಾನೇ ಹತ್ರ ಆಗಿದ್ರು. ಇನ್ನು ಈ ವಿಷಯ ಚಿತ್ರರಂಗದಲ್ಲಿ ಎಲ್ರಿಗೂ ತಿಳಿದು ಅದು ದೊಡ್ಡದಾಗಿ ಇವರಿಬ್ಬರ ಸಂಬಂಧದ ಬಗ್ಗೆ ಎಲ್ಲಾ ಕಡೆ ಜನ ಎಲ್ಲ ಮಾತನಾಡಲು ಆರಂಭಿಸಿದ್ರು. ಆದ್ರೆ ಯಾವಾಗ ಇದು ಅತಿಯಾಗಿ ರಾಜ್ಕುಮಾರ್ಗೆ ರಾಜ್ಕುಮಾರ್ ತಮ್ಮ ವರದರಾಜ್ ಈ ಕುರಿತಾಗಿ ಬುದ್ಧಿ ಹೇಳಿದ್ರು ಮತ್ತು ನೀನು ಈ ರೀತಿ ಮಾಡ್ತಾ ಇರೋದ್ರಿಂದ ಚಿತ್ರರಂಗದಲ್ಲಿ ನಿನ್ನ ಹೆಸರು ಹಾಳಾಗುತ್ತೆ, ಇದು ನಿನ್ನ ಜೀವನದಲ್ಲಿ ಕಪ್ಪು ಚುಕ್ಕೆ ಆಗಿ ಜನ ಎಲ್ಲ ಇದ್ರ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ ಅಂತ ತಿಳಿಸಿ ಹೇಳಿದ ಮೇಲೆ ರಾಜ್ಕುಮಾರ್ಗೆ ತನ್ನ ತಪ್ಪಿನ ಅರಿವಾಗಿ ಲೀಲಾವತಿ ಜೊತೆ ಇದ್ದ ತನ್ನ ಸಂಬಂಧನ ಮುರಿದುಕೊಂಡು ತನ್ನ ಕೆರಿಯರ್ ಕಡೆ ಗಮನ ಹರಿಸಿದ್ರು. ಇನ್ನು ರಾಜ್ಕುಮಾರ್ ಈ ರೀತಿ ಲೀಲಾವತಿಗೆ ಹತ್ರ ಆಗಲು ತಮಗೆ ಮದುವೆ ಆಗಿ ಎಂಟು ವರ್ಷ ಆದ್ರೂ ಮಕ್ಕಳೇ ಆಗದೆ ಇದ್ದುದು ಒಂದು ಕಾರಣವಾಗಿತ್ತು. ಆದ್ರೆ ಅದ್ಯಾವಾಗ ಪಾರ್ವತಮ್ಮನವರು ಗರ್ಭಿಣಿಯಾಗಿ ಶಿವರಾಜ್ ಕುಮಾರ್ ಎಂಬ ಗಂಡು ಮಗುವಿಗೆ ಜನ್ಮ ಕೊಟ್ರೋ ಅಲ್ಲಿಂದ ಆಚೆಗೆ ರಾಜ್ಕುಮಾರ್ ಪಾರ್ವತಮ್ಮನವರಿಗೆ ಇನ್ನಷ್ಟು ಹತ್ರ ಆಗಿದ್ರು. ಇಷ್ಟೆಲ್ಲ ಆದ ನಂತರ ಲೀಲಾವತಿ ಅವರು ಕೂಡ ಒಂದರ ಹಿಂದೆ ಒಂದರಂತೆ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ಜೊತೆಗೆ ನಾಟಕಗಳಲ್ಲೂ ಕೂಡ ಅಭಿನಯಿಸುತ್ತಾ ದೊಡ್ಡ ನಟಿಯಾಗಿ ಬೆಳೆದ್ರು. ಇನ್ನು ಆಗಿನ ಕಾಲದಲ್ಲಿ ರಾಜ್ಕುಮಾರ್ ಅವರು ಅಭಿನಯಿಸಿದ ಸಿನಿಮಾಗಳ ನಿರ್ಮಾಪಕರು ರಾಜ್ಕುಮಾರ್ ಅವರಿಗೆ ಸರಿಯಾಗಿ ಹಣ ಕೊಡುತ್ತಿರಲಿಲ್ಲವಾದ್ದರಿಂದ ಮತ್ತು ಸಿನಿಮಾ ನೂರು ದಿನ ಪ್ರದರ್ಶನ ಕಂಡ್ರು ಸಿನಿಮಾ ಸೋತೋಯ್ತು ಅಂತ ಸುಳ್ಳು ಹೇಳಿ ಅವಮಾನ ಮಾಡ್ತಾ ಇದ್ರಿಂದ ಪಾರ್ವತಮ್ಮನವರಿಗೆ ಬೇಜಾರಾಗಿ ತಾವೇ ಪೂರ್ಣಿಮಾ ಕಂಬೈನ್ಸ್ ಎಂಬ ಸ್ವಂತ ನಿರ್ಮಾಣ ಸಂಸ್ಥೆಯನ್ನು ಆರಂಭಿಸಿ ಅದರ ಮೂಲಕ ಒಂದರಿಂದ ಒಂದರಂತೆ ಸಿನಿಮಾಗಳನ್ನು ನಿರ್ಮಾಣ ಮಾಡಿ ಆ ಎಲ್ಲಾ ಸಿನಿಮಾಗಳು ನೂರು ದಿನ ಪ್ರದರ್ಶನ ಕಂಡಿದ್ದರಿಂದ ರಾಜ್ಕುಮಾರ್ ಅಲ್ಲಿಂದ ಆಚೆಗೆ ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ನಟಿಸುವುದನ್ನು ಕೈಬಿಟ್ಟು ತಮ್ಮ ಬ್ಯಾನರ್ನ ಸಿನಿಮಾಗಳಲ್ಲಿ ಮಾತ್ರ ಅಭಿನಯಿಸುತ್ತಿದ್ರು. ಈ ರೀತಿ ಒಂದಿಷ್ಟು ವರ್ಷಗಳು ಕಳೆದ ಮೇಲೆ ರಾಜ್ಕುಮಾರ್ ಅವರ ಕಿರಿಯ ಮಗ ಪುನೀತ್ ರಾಜ್ಕುಮಾರ್ ಕೂಡ ಸಿನಿಮಾಗಳಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಅಭಿನಯಿಸುತ್ತಾ ಬೆಟ್ಟದ ಹೂವು ಸಿನಿಮಾದಲ್ಲಿನ ತನ್ನ ಅಮೋಘ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಪಡೆದುಕೊಂಡು ಬಿಟ್ರು. ಇನ್ನು ಇದನ್ನೆಲ್ಲ ನೋಡುತ್ತಿದ್ದ ರಾಜ್ಕುಮಾರ್ ದೊಡ್ಡ ಮಗ ಶಿವರಾಜ್ ಕುಮಾರ್ಗೂ ತಾನು ಸಿನಿಮಾದಲ್ಲಿ ನಟಿಸಬೇಕು ಎಂಬ ಆಸೆ ಬಂದು ಓದ್ಗೆ ಫುಲ್ ಸ್ಟಾಪ್ ಹಾಕಿ ಚೆನ್ನೈನಲ್ಲಿ ಆಕ್ಟಿಂಗ್ ಕ್ಲಾಸ್ಗೆ ಸೇರಿ ಜೊತೆಗೆ ಡ್ಯಾನ್ಸ್ ಕೂಡ ಕಲಿತು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ತಮ್ಮ ಸ್ವಂತ ಬ್ಯಾನರ್ನಲ್ಲಿ ಆನಂದ್ ಎಂಬ ಸಿನಿಮಾದಲ್ಲಿ ಪ್ರಪ್ರಥಮ ಬಾರಿಗೆ ಹೀರೋ ಆಗಿ ನಟಿಸಿ ಆ ಸಿನಿಮಾ ರಿಲೀಸ್ ಆಗಿ ಜನ ಎಲ್ಲ ರಾಜ್ಕುಮಾರ್ ಮಗ ಅಂತ ಆ ಸಿನಿಮಾ ನೋಡಿದ್ರಿಂದ ಜೊತೆಗೆ ಶಿವರಾಜ್ ಕುಮಾರ್ ಕೂಡ ಆ ಸಿನಿಮಾದಲ್ಲಿ ಡ್ಯಾನ್ಸು ಒಳ್ಳೆ ರೀತಿ ಆಕ್ಟಿಂಗ್ ಮಾಡಿದ್ರಿಂದ ಆಗಿನ ಯಂಗ್ಸ್ಟರ್ಸ್ಗೆಲ್ಲ ಶಿವರಾಜ್ ಕುಮಾರ್ ಆಕ್ಟಿಂಗು ಮತ್ತು ಡ್ಯಾನ್ಸು ಇಷ್ಟ ಆಗಿ ಈ ಸಿನಿಮಾ ಇಪ್ಪತ್ತೈದು ವಾರಗಳ ಕಾಲ ಭರ್ತಿ ಪ್ರದರ್ಶನ ಕಂಡು ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇನ್ನು ಯಾವಾಗ ಈ ರೀತಿ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯ್ತೋ ಇದರಿಂದೇನೆ ರಥಸಪ್ತಮಿ ಎಂಬ ಸಿನಿಮಾದಲ್ಲಿ ಹೀರೋ ಆಗಿ ಶಿವರಾಜ್ ಕುಮಾರ್ ನಟಿಸಿ ಆ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದರಿಂದ ಶಿವರಾಜ್ ಕುಮಾರ್ಗೆ ಕರ್ನಾಟಕದಲ್ಲಿ ಒಳ್ಳೆ ಕ್ರೇಜ್ ಬಂದು ಜನ ಎಲ್ಲ ಇವರ ಅಭಿಮಾನಿಗಳಾಗಿದ್ರು. ಆದ್ರೆ ಮುಂದೆ ಒಂದು ದಿನ ಇದೇ ರಾಜ್ಕುಮಾರ್ಗೆ ತೊಂದರೆ ಆಗುತ್ತೆ ಅಂತ ರಾಜ್ಕುಮಾರ್ ಕುಟುಂಬಕ್ಕೆ ಆಗಿನ್ನೂ ಗೊತ್ತೇ ಇರಲಿಲ್ಲ. ಕಾರಣ ಆಗ ಶಿವರಾಜ್ ಕುಮಾರ್ ಸಿನಿಮಾಗಳು ಈ ರೀತಿ ಸೂಪರ್ ಡೂಪರ್ ಹಿಟ್ ಆಗುತ್ತಿದ್ದುದನ್ನ ನೋಡುತ್ತಿದ್ದ ದ್ವಾರಕೀಶ್ ರಾಜ್ಕುಮಾರ್ ಮಗ ಎಂಬ ಕಾರಣಕ್ಕೆ ಶಿವರಾಜ್ ಕುಮಾರ್ ಸಿನಿಮಾಗಳು ಈ ರೀತಿ ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ, ನಾನು ರಾಜ್ಕುಮಾರ್ ಮಗನ್ನ ಹಾಕಿಕೊಂಡು ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರೆ ಆ ಸಿನಿಮಾ ಕೂಡ ಸೂಪರ್ ಹಿಟ್ ಆಗುತ್ತೆ ಅಂತ ಅಂದುಕೊಂಡು ಶಿವರಾಜ್ ಕುಮಾರ್ ಕಾಲ್ ಶೀಟ್ಗೆ ಪ್ರಯತ್ನ ಪಟ್ಟಾಗ ಶಿವರಾಜ್ ಕುಮಾರ್ ಕಾಲ್ ಶೀಟ್ ಸಿಗ್ಲಿಲ್ಲ. ಕಾರಣ ರಾಜ್ಕುಮಾರ್ ಕುಟುಂಬದ ಜೊತೆ ದ್ವಾರಕೀಶ್ ಸಂಬಂಧ ಸರಿ ಇರಲಿಲ್ಲ. ಅಷ್ಟೊತ್ತಾಗ್ಲೇ ಚಿತ್ರರಂಗದಲ್ಲಿ ಇದ್ದ ಎಲ್ಲಾ ದೊಡ್ಡ ದೊಡ್ಡ ಹೀರೋಗಳು ದ್ವಾರಕೀಶ್ ಇಂದ ದೂರ ಆಗಿದ್ರು. ಇದೇ ದ್ವಾರಕೀಶ್ ರಾಜ್ಕುಮಾರ್ನ ಹೀರೋ ಆಗಿ ಮಾಡಿಕೊಂಡು ಬಹಳಷ್ಟು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದಂತಹ mayor Muthanna cinema blockbuster ಹಿಟ್ಟಾದ್ರೂ ಸಿಗಬೇಕಾಗಿದ್ದಷ್ಟು ಸಂಭಾವನೆ ರಾಜ್ಕುಮಾರ್ಗೆ ಸಿಕ್ಕಿರ್ಲಿಲ್ಲ. ಇನ್ನು ಅದ್ರ ಬಗ್ಗೆ ರಾಜ್ಕುಮಾರ್ ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಯಾವಾಗ ದ್ವಾರಕೀಶ್ ಪ್ರೊಡಕ್ಷನ್ ನಲ್ಲಿ ರಾಜ್ಕುಮಾರ್ ಭಾಗ್ಯವಂತರು ಎಂಬ ಸಿನಿಮಾದಲ್ಲಿ ನಟಿಸಿದ್ರು, ಆಗ ಮತ್ತೆ ಇದೇ ಸಂಭಾವನೆ ವಿಷಯಕ್ಕೆ ಆಗ ರಾಜ್ಕುಮಾರ್ ವ್ಯವಹಾರ ನೋಡ್ಕೋತಿದ್ದ ಪಾರ್ವತಮ್ಮನವರಿಗೆ ಬೇಜಾರಾಗಿ ಅವರು ದ್ವಾರಕೀಶ್ನ ಈ ಬಗ್ಗೆ ಕೇಳಿದಾಗ ಇವರಿಬ್ಬರ ನಡುವೆ ಮನಸ್ತಾಪ ಆಗಿ ಇನ್ನು ಮುಂದೆ ಎಂದು ದ್ವಾರಕೀಶ್ ನಿರ್ಮಾಣದ ಸಿನಿಮಾಗಳಲ್ಲಿ ರಾಜ್ಕುಮಾರ್ ನಟಿಸುವುದು ಬೇಡ ಎಂಬಂತೆ ಆಗಿತ್ತು. ಇದರಿಂದ ದ್ವಾರಕೀಶ್ಗೆ ಆಗಿನಿಂದ ರಾಜ್ಕುಮಾರ್ ಕಾಲ್ ಶೀಟು ಸಿಗ್ಲಿಲ್ಲ. ಈ ಘಟನೆಯಿಂದ ಕೋಪಗೊಂಡ ದ್ವಾರಕೀಶ್ ಬೇರೆ ಹೀರೋಗಳಿಗಾಗಿ ಹುಡುಕುತ್ತಾ ಇದ್ದಾಗ ಆಗ ತಾನೇ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದಲ್ಲಿ ನಾಗರಹಾವು ಸಿನಿಮಾ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿ ಆ ಸಿನಿಮಾದಲ್ಲಿ ಹೀರೋ ಆಗಿದ್ದ ವಿಷ್ಣುವರ್ಧನ್ಗೆ ದ್ವಾರಕೀಶ್ ಹತ್ರ ಆಗಿ ಅವರ ಜೊತೆ ಒಂದರ ಹಿಂದೆ ಒಂದರಂತೆ ಸಿನಿಮಾಗಳನ್ನು ನಿರ್ಮಾಣ ಮಾಡುತ್ತಾ ವಿಷ್ಣುವರ್ಧನ್ ದ್ವಾರಕೀಶ್ ಜೋಡಿ ಆಗಿನ ಕಾಲದಲ್ಲಿ ಪ್ರಸಿದ್ಧಿಯಾಗಿ ಕಿಟ್ಟು ಪುಟ್ಟು, ಸಿಂಗಾಪುರದಲ್ಲಿ ರಾಜಾಕುಳ್ಳ, ಗುರು ಶಿಷ್ಯರ ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸುತ್ತಾ ಇದ್ದಾಗಲೇ ದ್ವಾರಕೀಶ್ ವಿಷ್ಣುವರ್ಧನ್ ಹೀರೋ ಆಗಿ ಮಾಡಿಕೊಂಡು ನಿರ್ಮಾಣ ಮಾಡಿದಂತಹ ನೀ ತಂದ ಕಾಣಿಕೆ ಎಂಬ ಸಿನಿಮಾ ರಿಲೀಸ್ ಆಗಿ ಅಟ್ಟರ್ ಫ್ಲಾಪ್ ಆಗಿ ಲಕ್ಷಾಂತರ ರೂಪಾಯಿ ದ್ವಾರಕೀಶ್ಗೆ ಲಾಸ್ ಆಗಿ ವಿಷ್ಣುವರ್ಧನ್ ಹತ್ರ ಫ್ರೀಯಾಗಿ ನನಗೆ ನನ್ನ ಬ್ಯಾನರ್ ಅಲ್ಲಿ ಒಂದು ಸಿನಿಮಾದಲ್ಲಿ ನಟಿಸುವಂತ ವಿಷ್ಣುವರ್ಧನ್ ಕೇಳಿ ಆ ಸಿನಿಮಾ ಹಿಟ್ಟಾದ್ರೆ ಸಂಭಾವನೆ ಕೊಡುವುದಾಗಿ ಹೇಳಿದಾಗ ಮತ್ತಿದೇ ಸಂಭಾವನೆ ವಿಷಯಕ್ಕೆ ಇವರಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಬಂದು ವಿಷ್ಣುವರ್ಧನ್ ದ್ವಾರಕೀಶ್ ಇಂದ ದೂರ ಆಗಿದ್ರು. ಇದರಿಂದ ದ್ವಾರಕೇಶ್ಗೆ ಆ ಕಡೆ ರಾಜ್ಕುಮಾರ್ ದೂರ ಆಗಿ ಈ ಕಡೆ ವಿಷ್ಣುವರ್ಧನ್ ದೂರ ಆಗಿ ಬೇರೆ ಹೀರೋಗಳನ್ನಿಟ್ಟು ಸಿನಿಮಾ ಮಾಡಿದಾಗ ಆ ಸಿನಿಮಾಗಳು ಫ್ಲಾಪ್ ಆಗಿದ್ದರಿಂದ ಆಗ ಶಿವರಾಜ್ ಕುಮಾರ್ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತಾ ಇದ್ದುದೇ ರಾಜ್ಕುಮಾರ್ ಮಗ ಎಂಬ ಕಾರಣಕ್ಕೆ ಅಂತ ತಿಳ್ಕೊಂಡು ಲೀಲಾವತಿ ಅವರ ಮಗ ವಿನೋದ್ನನ್ನ ಹೀರೋ ಆಗಿ ಮಾಡಿಕೊಂಡು ಸಿನಿಮಾ ಮಾಡುವಂತ ನಿರ್ಧಾರ ಮಾಡಿ ಲೀಲಾವತಿ ಅವರನ್ನ ಈ ಬಗ್ಗೆ ಕೇಳಿದಾಗ ಮೊದಲಿಗೆ ಲೀಲಾವತಿ ಅವರು ಒಪ್ಪಲಿಲ್ಲ. ಕಾರಣ ತನ್ನ ಮಗ ಸಿನಿಮಾಗಳಲ್ಲಿ ನಟಿಸುವುದು ಬೇಡ, ಓದಿನ ಕಡೆ ಗಮನ ಹರಿಸಿ ದೊಡ್ಡ ಆಫೀಸರ್ ಆಗಲಿ ಅಂತ ಅವರು ಅಂದ್ಕೊಂಡಿದ್ರು. ಆದ್ರೆ ದ್ವಾರಕೀಶ್ ದಿನೇ ದಿನೇ ಈ ಬಗ್ಗೆ ಲೀಲಾವತಿ ಅವರನ್ನ ಕೇಳ್ತಾನೆ ಇದ್ದಾಗ ಜೊತೆಗೆ ವಿನೋದ್ ಕೂಡ ತನಗೂ ಸಿನಿಮಾಗಳಲ್ಲಿ ನಟಿಸುವ ಆಸಕ್ತಿ ಇದೆ ಅಂತ ಹೇಳಿದ್ದರಿಂದ ಬೇರೆ ದಾರಿ ಇಲ್ಲದೆ ಲೀಲಾವತಿ ಅವರು ಸುಮ್ಮನಿರ್ಬೇಕಾಗಿತ್ತು. ಇನ್ನು ದ್ವಾರಕೀಶ್ ನಂತರ ಈ ವಿನೋದ್ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದರಿಂದ ಡ್ಯಾನ್ಸ್ ರಾಜ ಡ್ಯಾನ್ಸ್ ಎಂಬ ಸಿನಿಮಾನ ನಿರ್ಮಾಣ ಮಾಡಿ ವಿನೋದ್ ಅಂತ ಇದ್ದ ಆತನ ಹೆಸರನ್ನ ವಿನೋದ್ ರಾಜ್ ಅಂತ ಬದಲಾಯಿಸಿ ಆ ಸಿನಿಮಾ ನಿರ್ಮಾಣದ ಸಮಯದಲ್ಲಿ ಸರಿಯಾಗಿ ರಾಜ್ಕುಮಾರ್ ಲೀಲಾವತಿ ಸಂಬಂಧದ ಬಗ್ಗೆ ಮತ್ತು ವಿನೋದ್ ರಾಜೇ ಇವರ ಮಗ ಅಂತ ಎಲ್ಲಾ ಕಡೆ ಸುದ್ದಿ ಹಬ್ಬಿಸಿದ್ರಿಂದ dance Raja dance cinema release ಆಗಿ ಸೂಪರ್ ಹಿಟ್ ಆಗಿತ್ತು. ಇನ್ನಾಗ ಈ ರೀತಿ ಸಿನಿಮಾ ನೋಡಿದ ಜನ ಎಲ್ಲ ರಾಜ್ಕುಮಾರ್ ಮಗ ಅಂತಾನೆ ಈ ಸಿನಿಮಾ ನೋಡಿದ್ರಿಂದ ಮುಂದೆ ವಿನೋದ್ ರಾಜ್ ರಾಜ್ಕುಮಾರ್ ಮಗ ಅಂತ ಎಲ್ಲಾ ಕಡೆ ನ್ಯೂಸ್ ಆಗಿ ಅದ್ರ ಜೊತೆಗೆ ಈ ಕಡೆ ರಾಜ್ಕುಮಾರೇ ಆಗ್ಲಿ ಆ ಕಡೆ ಲೀಲಾವತಿನೇ ಆಗ್ಲಿ ಇದ್ರ ಬಗ್ಗೆ ಒಂದೂ ಮಾತನಾಡದಿದ್ದರಿಂದ ಜನ ಎಲ್ಲ ಇದು ನಿಜ ಅಂತಾನೆ ಅಂದ್ಕೊಂಡಿದ್ರು. ಆದ್ರೆ ನಂತರ ವಿನೋದ್ ರಾಜ್ ಅಭಿನಯದ ಸಿನಿಮಾಗಳೆಲ್ಲ ದಾರುಣವಾಗಿ ಸೋತೋಗಿ ವಿನೋದ್ ರಾಜ್ಗೆ ಅವಕಾಶಗಳು ಕಡಿಮೆ ಆಗಿತ್ತು. ಇದಕ್ಕೆ ಕಾರಣವಾಗಿದ್ದು ಕನ್ನಡದ ಸಾಂಸ್ಕೃತಿಕ ರಾಯಭಾರಿ ಮತ್ತು ಚಿತ್ರರಂಗದಲ್ಲಿ ಅಣ್ಣವರು ಅಂತ ಹೆಸರು ಮಾಡಿದಂತ ರಾಜ್ಕುಮಾರ್ನ ವಿನೋದ್ ರಾಜ್ ತನ್ನ ತಂದೆ ಅಂತ ಹೇಳ್ಕೊಳ್ಳೋದನ್ನ ರಾಜ್ಕುಮಾರ್ ಅವರ ಕೋಟ್ಯಾಂತರ ಅಭಿಮಾನಿಗಳು ಸಹಿಸಿಕೊಳ್ಳಿಲ್ಲ. ಇದರಿಂದ ಬಹುತೇಕರು ವಿನೋದ್ ರಾಜ್ ಅಭಿನಯದ ಸಿನಿಮಾಗಳನ್ನ ನೋಡುವುದನ್ನೇ ನಿಲ್ಲಿಸ್ಬಿಟ್ರು. ಆರಂಭದಲ್ಲಿ ರಾಜ್ಕುಮಾರ್ ಮಗ ಅಂತ ಹೇಳಿದ್ರಿಂದ ಒಂದಷ್ಟು ಯಶಸ್ಸು ವಿನೋದ್ ರಾಜ್ಗೆ ಸಿಕ್ಕರೂ ಕೂಡ ನಂತರ ಅದೇ ಶಾಪವಾಗಿ ಪರಿಣಮಿಸಿತ್ತು. ಇದರಿಂದ ವಿನೋದ್ ರಾಜ್ಗೆ ನಂತರ ಸಿನಿಮಾಗಳೇ ಇಲ್ಲದೆ ಲೀಲಾವತಿ ಅವರೇ ತಮ್ಮ ಮಗನನ್ನ ಹಾಕಿಕೊಂಡು ಮೂರ್ನಾಲ್ಕು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿ ಆ ಸಿನಿಮಾಗಳು ದಾರುಣವಾಗಿ ಸೋತು ಹೋಗಿದ್ದರಿಂದ ಜೊತೆಗೆ ಲೀಲಾವತಿ ಅವರಿಗೂ ಬರ್ತಾ ಬರ್ತಾ ಸಿನಿಮಾಗಳಲ್ಲಿ ಚಾನ್ಸ್ ಕಡಿಮೆ ಆಗಿದ್ರಿಂದ ಲೀಲಾವತಿ ಮತ್ತು ವಿನೋದ್ ರಾಜ್ ಚಿತ್ರರಂಗದಿಂದ ದೂರಾಗಿ ಚೆನ್ನೈನಲ್ಲಿ ತಮ್ಮ ಬಿಸ್ನೆಸ್ ಕಡೆ ಗಮನ ಹರಿಸಿದ್ರು.
ಆದ್ರೆ ಇಷ್ಟೆಲ್ಲ ಆದ್ರೂ ರಾಜ್ಕುಮಾರ್ ಮಗ ವಿನೋದ್ ರಾಜ್ ಎಂಬ ವಿಷಯ ಮಾತ್ರ ತಣ್ಣಗಾಗಿರಲಿಲ್ಲ. ಇನ್ನು ಇದರ ಬಗ್ಗೆ ರಾಜ್ಕುಮಾರ್ ಅವರ ಆಪ್ತರು ಹೇಳುವುದೇ ಬೇರೆ. ಅಸಲಿಗೆ ಲೀಲಾವತಿ ಅವರಿಂದ ರಾಜ್ಕುಮಾರ್ ಅವರು ದೂರ ಆದ ನಂತರ ಲೀಲಾವತಿ ಅವರು ಸಿನಿಮಾಗಳ ಜೊತೆ ನಾಟಕಗಳಲ್ಲಿ ಅಭಿನಯಿಸುತ್ತಿರುವಂತಹ ಸಂದರ್ಭದಲ್ಲಿ ಅವರಿಗೆ ಅಲ್ಲಿನ ರಂಗಭೂಮಿ ಕಲಾವಿದ ಮಾಲಿಂಗ ಭಾಗವತರ್ ಅವರ ಪರಿಚಯ ಆಗಿ ಇವರಿಬ್ಬರ ನಡುವೆ ಪ್ರೀತಿಯಾಗಿ ಇವರಿಬ್ಬರ ಸಂಬಂಧಕ್ಕೆ ಸಾಕ್ಷಿಯಾಗಿ ವಿನೋದ್ ಎಂಬ ಗಂಡು ಮಗು ಜನಿಸಿತ್ತು. ಅಷ್ಟೇ ಅಲ್ಲ, ಶಿವರಾಜ್ ಕುಮಾರ್ ಯಾವಾಗ ಹುಟ್ಟಿದ್ರೋ ರಾಜ್ಕುಮಾರ್ ಲೀಲಾವತಿಯಿಂದ ಸಂಪೂರ್ಣ ದೂರ ಆಗಿದ್ರು. ಶಿವಣ್ಣ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಮತ್ತು ಇದಾದ ಐದು ವರ್ಷಗಳ ನಂತರ ಸಾವಿರದ ಒಂಬೈನೂರ ಅರವತ್ತ ಏಳನೇ ಇಸ್ವಿಯಲ್ಲಿ ವಿನೋದ್ ರಾಜ್ ಹುಟ್ಟಿದ್ರು. ಇನ್ನು ವಿನೋದ್ ರಾಜ್ಗೂ ರಾಜ್ಕುಮಾರ್ಗೂ ಯಾವುದೇ ರೀತಿಯ ಸಂಬಂಧ ಕೂಡ ಇಲ್ಲ. ಜೊತೆಗೆ ರಾಜ್ಕುಮಾರ್ ಅವರು ಅವರ ಆಪ್ತರ ಬಳಿ ಅನೇಕ ಬಾರಿ ಇದನ್ನು ಹೇಳ್ಕೊಂಡಿದ್ದಾರೆ ಕೂಡ. ನನ್ನ ದೊಡ್ಡ ಮಗ ಹುಟ್ಟಿದ ನಂತರ ನಾನು ಸಂಪೂರ್ಣವಾಗಿ ನನ್ನ ಸಂಸಾರದ ಕಡೆ ಗಮನ ಕೊಟ್ಟು ಬೇರೆ ಎಲ್ಲದರಿಂದ ದೂರ ಆಗಿದ್ದೆ ಅಂತ. ಆದ್ದರಿಂದ ಇದು ಹೇಗ್ ತಾನೇ ಸಾಧ್ಯ? ಇದ್ರ ಜೊತೆಗೆ ರಾಜ್ಕುಮಾರ್ ಹೆಸರಿಗೆ ಮಸಿ ಬಳಿಯಲು ಅವರ ಮಗ ಅಂತ ಅಂದ್ರೆ ಜನರಿಂದ ಪ್ರೀತಿ ಸಿಗುತ್ತೆ ಅಂತ ಮತ್ತು ರಾಜ್ಕುಮಾರಿಂದ ಮೋಸ ಆಗಿದೆ ಅಂದ್ರೆ ಸಿಂಪತಿ ಸಿಗುತ್ತೆ ಅಂತ ಇವರಿಬ್ಬರು ಈ ರೀತಿ ನಾಟಕ ಆಡ್ತಿದ್ದಾರೆ. ಇನ್ನು ಈ ಲೀಲಾವತಿ ಅವರೇನು ಸಾಮಾನ್ಯ ಅಲ್ಲ. ಚೆನ್ನೈನಲ್ಲಿ ನೂರು ಕೋಟಿಗಿಂತ ಅತಿ ಹೆಚ್ಚಿನ ಆಸ್ತಿ ಮಾಡಿದ್ದಾರೆ. ನೂರಾರು ಎಕರೆ ತೋಟ ಇದೆ. ಇನ್ನು ಈ ವಿನೋದ್ ರಾಜ್ಗೆ ಅದಾಗಲೇ ಮದುವೆಯಾಗಿ ಮಗು ಕೂಡ ಇದೆ. ಈ ಡ್ರಾಮಾ ಬಹಳ ದಿನ ನಡೆಯಲ್ಲ ಅಂತ ಹೇಳಿದ್ರು. ಇನ್ನು ಇದಕ್ಕೆ ಸರಿಯಾಗಿ ಲೀಲಾವತಿ ಅವರು ಸತ್ತ ನಂತರ ಲೀಲಾವತಿ ಅವರ ಅಂತ್ಯ ಸಂಸ್ಕಾರಕ್ಕೆ ವಿನೋದ್ ರಾಜ್ ಹೆಂಡತಿ ಮತ್ತು ಮಗ ಕೂಡ ಬಂದಿದ್ದರಿಂದ ವಿನೋದ್ ರಾಜ್ ನಾನು ಮದುವೆನೇ ಆಗಿಲ್ಲ ಅಂತ ಇಷ್ಟು ದಿನ ಹೇಳಿದ್ದು ಸುಳ್ಳು ಅಂತ ಗೊತ್ತಾಗಿತ್ತು. ಜೊತೆಗೆ ರಾಜ್ಕುಮಾರ್ ಅಭಿಮಾನಿಯೊಬ್ಬರು ವಿನೋದ್ ರಾಜ್ ಅವರ ಟೆಂತ್ ಮಾರ್ಕ್ಸ್ ಕಾರ್ಡ್ ಮತ್ತು ಅವರಿಗೆ ಸಂಬಂಧಿಸಿದ ದಾಖಲೆಗಳನ್ನು ಆಚೆ ತಂದು ಅದರಲ್ಲಿ ವಿನೋದ್ ರಾಜ್ ಇನ್ಸಿಲು ಎಂ ಬಿ ವಿನೋದ್ ಅಂತ ಇದ್ದುದರಿಂದ ವಿನೋದ್ ರಾಜ್ ತಂದೆ ಮಹಾಲಿಂಗ ಭಾಗವತರ್ ಅಂತ ಸಾಬೀತು ಮಾಡಿದ್ರು. ಇನ್ನು ಇಷ್ಟೆಲ್ಲ ಆದ್ರೂ ವಿನೋದ್ ರಾಜ್ ತಂದೆ ರಾಜ್ಕುಮಾರ್ ಅಂತ ಬಹುತೇಕರು ಮಾತನಾಡುತ್ತಾ ವಿನೋದ್ ರಾಜ್ ಕೂಡ ಅದೇ ಅರ್ಥ ಬರುವ ರೀತಿ ಈಗಲೂ ಮಾತನಾಡುತ್ತಿರುವುದು ವಿಪರ್ಯಾಸವೇ ಸರಿ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಲೀಲಾವತಿ ಅವರ ವೈಯಕ್ತಿಕ ವಿಷಯಗಳು ಏನೇ ಇರಲಿ, ಆಕೆ ಬಹಳ ದೊಡ್ಡ ಅದ್ಭುತ ನಟಿ ಎಂಬುದರಲ್ಲಿ ಸುಳ್ಳಿಲ್ಲ. ಒಂದು ವೇಳೆ ವಿನೋದ್ ರಾಜ್ ನಾನು ರಾಜ್ಕುಮಾರ್ ಮಗ ಅಂತ ಹೇಳ್ಕೊಳ್ಳೋದನ್ನ ಬಿಟ್ಟು ನಾನು ಪ್ರಖ್ಯಾತ ಕಲಾವಿದೆ ಲೀಲಾವತಿ ಅವರ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ರೆ ಇವತ್ತು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀತಿದ್ರೇನೋ ಗೊತ್ತಿಲ್ಲ. ಅದಕ್ಕೆ ಹೇಳೋದು, ಯಾರ್ಯಾರ ಜೀವನದಲ್ಲಿ ಏನೇನ್ ಆಗ್ಬೇಕು ಅಂತ ಮೊದಲೇ ನಿರ್ಧಾರ ಆಗಿರುತ್ತೆ, ಎಲ್ಲ ವಿಧಿಲಿಖಿತ ಅಂತ. ರಾಜ್ಕುಮಾರ್ ಮಗ ಅಂತ ಹೇಳಿದ್ರು ವಿನೋದ್ ರಾಜ್ ದೊಡ್ಡ ಸ್ಟಾರ್ ಮಾತ್ರ ಆಗ್ಲಿಲ್ಲ.
ಎಲ್ಲ ಹಣೆ ಬರಹ. ಇನ್ನು ಇಂತಹ ಲೀಲಾವತಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.